ನಮಸ್ತೆ, welcome back to Sudha Manu Vlogs.
La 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 la.
ಇವತ್ತಿನ ವ್ಲಾಗಲ್ಲಿ ನಾವು
ನೀರು ನೀರು.
ಆ? <laughs> ಇವತ್ತಿನ ವ್ಲಾಗಲ್ಲಿ ನಾವು ಒಂದು ಬೈಕೆ ಫಂಕ್ಷನ್ಗೆ ಹೋಗ್ತಾ ಇದೀವಿ, ಸೀಮಂತ. ಸೊ ಪೆರಡೂರಲ್ಲಿದೆ. ಆಲ್ರೆಡಿ ಟೈಮ್ ಹನ್ನೆರಡು ಆಗಿದೆ, ಇವಾಗ ಹೊರಟಿದ್ದೀವಿ. ನಾನು, ಹಸ್ಬೆಂಡು, ರಶ್, ಸಿಂಧು ಮತ್ತೆ ರಶ್ಮಿ, ಹಾಗೆ ನಮ್ಮ ಮನೆದು ಬಿಟ್ಟೆ. ಅಲ್ಲ,
ಶಾಲೆಗೆ ಚಕ್ಕರ್.
ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರ್. <laughs> ಆ, ಶಾಲೆಗೆ ಚಕ್ಕರ್, ಊಟಕ್ಕೆ ಹಾಜರ್.
ಬರೀ ಇಂಥದೆಯಾ?
ಏ, ಯಾಕೋ ಇವತ್ತು ತುಂಬಾ ಹಠ ಮಾಡ್ತಿದ್ದೆ. ಮತ್ತೆ <laughs> ಸ್ಪ್ರೈಟ್ ಅಂತ ಅನ್ಕೋಬೇಡಿ, ಅದು ನೀರು ಅಲ್ಲ.
ಕಾಲು ಉಂಟಾತು, ಕಾಲು ಉಂಟಾತು.
ಅದೇ ಈಗ ನೀರ್ ಪರ್ರೇಗ.
ಆ.
ಹಾ ಸರಿ, ಇತ್ತೆ ಪೆಟ್ರೋಲ್ ಪಡ್ವೇರತ್ತ ಅಪ್ಪಗ ಪರವ.
ಹ್ಮ್.
ನಾವಿಷ್ಟು ಜನ ಹೋಗ್ತಾ ಇದೀವಿ ಅಲ್ಲ ಅದಿ? ನಾವಿಷ್ಟು ಜನ ಹೋಗ್ತಾ ಇದೀವಿ ಫಂಕ್ಷನ್ಗೆ, ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಸೊ ಬನ್ನಿ, ಹಂಗೆ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಅದು ದೂರ ಹೋಗ್ತೀನಿ ಅದು ನಮ್ಮ
ಮಮ್ಮೆ.
ಹೋಲು
ಕಾಲ್ದು ಪೋಪಿನ ಮಮ್ಮೆ.
ಕಾರಣ ಮಮ್ಮಿಗೆ ಹೋಗ್ತೀನ. ಆದಿ, ಆದಿ, ಹಾಯ್, ದೂರ.
ದೊಡ್ಡಮ್ಮ, ದೊಡ್ಡಮ್ಮ, ಎಂಕ ಅಮ್ಮ ಎನ್ನಮ್ಮ ಬೊಕ್ಕ ಅಕ್ಕಲ ಪೋಲ ಬಂದು ಎಂಕಲ ಕಲ್ಪೊಂಡು, ಎಂಕಲ ಕಲ್ಪೊಂಡು ಪೋನಾಗ ಪೆಟ್ರೋಲ್ ಬತ್ತಿನದಗ.
ಹಾ. ಆ? ಏಪ ಅಂದ.
ಆ.
ಹ್ಮ್.
ಓ, ಅಲ್ಲಿ ಮೊನ್ನೆ ಬರುವಾಗ ಒಂದ್ ಲೋಡ್ ಟ್ರ್ಯಾಕ್ಟರ್ ಬಂತು.
ಹ್ಮ್.
ಫುಲ್ ಭತ್ತ ಚೀಲನೇ ಫುಲ್ ಲೋಡ್ ಆಗಿದೆ ಅವನು.
ಹ್ಮ್.
ಅದೇ.
ಎಂಕ್ ಇತ್ತನೆ ಬರೋದು ನೀರು.
ಪೆಟ್ರೋಲ್ ಬಂತು.
ಆ ಮುಲ್ಪ.
ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣ.
ಏನ್ ಬತ್ತಂಪೋದ?
ಈ ಕಾರ್ ಬಿಡ್ಪನ?
ಆ.
ಆ ಹೆಂಗ ಡಮ್ಮಂಡ
ದೊಡ್ಡ ಏನ್ ಕಾದು?
ದೊಡ್ಡಪ್ಪ ಹೆಂಗ್ ಕಾರ್ ಬಿಡೋಡಗೆ?
ಎರಡು ವರ್ಷ ಬುಡ್ದು ಇತ್ತೆ ಬುಡ್ಡು.
ರಡ್ಡು ವರ್ಷ ಬಿಡ್ದು ಬಿಟ್ರೆ ಆಪುಂಡ ಐಕ್
ಎರಡು ವರ್ಷ ಬುಡ್ದು.
ಇಂದ ಬಾಬು.
ಆ.
ಹ್ಮ್. ರಡ್ಡು ವರ್ಷ ಬಿಡ್ದು ಬಿಡ್ಪಾರ, ಇತ್ತೆ ಬಿಡ್ಪಾರ?
ಇತ್ತೆ.
ಸುರುಕ್ ಸೈಕಲ್ ಬಿಡೋಡ್ಗೆ. ಬನ್ನಿ ಬನ್ನಿ, ಚೂರ್ ಪಿರಪ್ಪ.
ಬನ್ನಿ. ಆಮುಣ ದಾಂಡ ಊಟ ಆಯ್ತಾ? ಫಂಕ್ಷನ್ ಒಳ್ಳೆ ಆಯ್ತಾ?
ಲಾಗದಾಗಲ್ ಬೈದಿಜರ
ಯಾರು
ಇವರು ಒಂತ ತಡ ಬರ್ನ ಅಂತೆ
ಭಾವನಾ? ಬೈದ ಅಂದು ಖುಷಿ ಪಟ್ಟೋಡತಯ್ಯ.
ಫಸ್ಟ್ ಕೇಳಿದ್ದವರು.
ಹಾ ಬನ್ನಿ, ಫಂಕ್ಷನ್ ಆಯ್ತಾ? ರಜೆ ಹಾಕಿದ? ರಜೆ ಹಾಕಿದ ಏಕೆ? ಫಂಕ್ಷನ್ ಇತ್ತಲ್ಲ ಅದಕ್ಕ ರಜೆ ಕೊಟ್ರಾ? ಸ್ಟಾರ್ಟಿಂಗ್ ಅಲ್ಲ ಅದಕ್ಕೆಲ್ಲ ಖುಷಿಯಾ? ಒಳ್ಳೇದುಂಟಾ ನಿಂದು ಸಾರಿ? ನೋಡ, ಫುಲ್ ನೋಡುವ. ಹಿಂದೆ ಹೋಗಂತೆ, ಹಿಂದೆ ಹೋಗು, ಹಿಂದೆ ಹೋಗು. ಓ ಸೂಪರ್ ಉಂಟಾ? ಯಾರು ರೆಡಿ ಮಾಡಿದ್ದು ಮನ್ನಿಗೆ? ಅಮ್ಮನ? ಸೂಪರ್ ವಿಡಿಯೋ. ಸಿಂಧು, ಆದಿ, ಆದಿ ಮುಂತಲ್ಲ ಆದಿ. ನಾವು ವಿಶ್ ಎಲ್ಲ ಮಾಡಿ ಈಗ ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದ್ವಿ. ಊಟ ತುಂಬಾ ಚೆನ್ನಾಗಿತ್ತು. ಸೊ ತುಂಬ ಟೇಸ್ಟಿಯಾಗಿತ್ತು. ಯಾವಾಗಲೂ ಪೂರಿಗೆ ಯೂಶ್ವಲ್ ಆಗಿ ಬೇರೆ ಎಲ್ಲ ಗ್ರೇವಿ ಇರುತ್ತೆ, ಬಟ್ ಅವತ್ತು ಸೋಯಾಬೀನ್ ಇತ್ತು, ತುಂಬಾ ಚೆನ್ನಾಗಿತ್ತು ಸೋಯಾಬೀನ್ ಗ್ರೇವಿ. ಆ್ಯಂಡ್ ಜೊತೆಗೆ ಆ್ಯಸ್ ಯೂಶ್ವಲ್ ಅನ್ನ, ಸೌತೆಕಾಯಿ ಸಾರು ಅದೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಇತ್ತು. ಮಜ್ಜಿಗೆ, ಪಾಯಸ ಅದೆಲ್ಲ ಇತ್ತು. ಸೊ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಸೊ ಅಲ್ಲಿಗೆ ಎಂಡ್ ಮಾಡಿದೆ ನಾನು ವೀಡಿಯೋ. ಮತ್ತು ಮನೆಗೆ ಬಂದು ಈಗ ಈವ್ನಿಂಗ್ ಆಯ್ತಲ್ಲ, ಸೊ ಎಲ್ರಿಗೂ ಟೀ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ರಿಗೂ ಟೀ ಮಾಡೋಣ. ನಮಗೆ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಟೀ ಕುಡಿಯೋ ಹಾಬಿ ಇದೆ. ಸೊ ಎರಡು ಹೊತ್ತು ನಾವು ಟೀ ಕುಡಿತೀವಿ, ಮಾರ್ನಿಂಗ್ ಮತ್ತು ಈವ್ನಿಂಗ್ ಎರಡು ಹೊತ್ತು. ಸೊ ಹಾಗಾಗಿ ಮಾಡೋಣ ಅಂತ ಬಂದೆ ಎಲ್ರಿಗೂ ಕೂಡ. ಸೊ ಬನ್ನಿ ಮಾಡೋಣ. ವೈಶು, ಏನು ಮಾಡ್ತಿದ್ಯಾ?
ಕ್ರಿಕೆಟ್.
ಆಡ್ತೀಯಾ ಈಗ? ಯಾರೆಲ್ಲ?
ನಾನು ದೀಕ್ಷಿತು.
ಹ್ಞೂ, ನೀನು ದೀಕ್ಷಿತು ಆಡ್ತೀರಾ?
Test match.
Test match.
ನಾಳೆ ರಿಯಲ್ ಮ್ಯಾಚ್.
ಟೀ ಆಯಿತು, ಈಗ ಎಲ್ಲರಿಗೂ ಕೊಡೋದು. ಹಲಸಿನ ಹಣ್ಣಲ್ಲ ಇದು, ಕಾಯಿ. ಅಂದರೆ ಇನ್ನೊಂದು ಸ್ವಲ್ಪ ಹಣ್ಣಾಗಬೇಕು. ಸೊ ಇವಾಗಲೇ ಯಾಕೆ ತೆಗೆದಿಟ್ಟಿದ್ದೀವಿ ಅಂತ ಹೇಳಿದರೆ, ಅದು ಮಳೆಗೆ ಮೇಲಿಂದ ಕೆಳಗೆ ಬೀಳುವಾಗ ಅದು ಸುಮ್ಮನೆ ವೇಸ್ಟ್ ಆಗಿ ಹೋಗ್ತದೆ, ಅದನ್ನು ತಿನ್ನಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕಿಂತ ನಾವು ಮುಂಚೆ ಕುಯ್ದಿಟ್ರೆ, ಸ್ವಲ್ಪ ಕಾಯಿ ಇರುವಾಗ ಕುಯ್ದಿಟ್ರೆ ಕೆಳಗೆ ಬಿದ್ದರೆ ಸಹ ಅಷ್ಟೇನು ಪೆಟ್ಟಾಗೋದಿಲ್ಲ, ಸ್ವಲ್ಪ ಪೆಟ್ಟಾಗ್ತದೆ ಅಷ್ಟೇ ಅಲ್ವಾ. ಹಣ್ಣಾಗಿದ್ದು ಬಿದ್ದೋದ್ರೆ ಮತ್ತೆ ಅದು ಯೂಸ್ ಮಾಡಲಿಕ್ಕೇನೆ ಆಗೋದಿಲ್ಲ, ಅದು ತುಂಬ ಪೆಟ್ಟಾಗಿ ಮತ್ತು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ, ಅಂದರೆ ತಿನ್ನಲಿಕ್ಕೇ ಆಗೋದಿಲ್ಲ ಅದು. ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ ಸ್ವಲ್ಪ ಕಾಯಿ ಇರುವಾಗನೇ ಹೀಗೆ ಕುಯ್ದು ತೆಗೆದಿಟ್ಟರೆ ಮತ್ತು ಅದು ಹಣ್ಣಾಗಲಿಕ್ಕೆ ಬಿಟ್ಟರೆ ಹಣ್ಣಾಗಿ, ಹಾಗೆ ಹಣ್ಣಾದ್ಮೇಲೆ ತಿಂಡಿಗೆ ಅಥವಾ ಹೀಗೆ ತಿನ್ನಲಿಕ್ಕೆ ಯೂಸ್ ಮಾಡ್ಬೋದು. ಅತ್ತೆ ಮಾವಂದು ಆ್ಯನಿವರ್ಸರಿ ಇತ್ತು, ಹಾಗೆ ಪಾಯಸ ಕೂಡ ಮಾಡಿದ್ದೆ. ಇದೊಂದು ಸಣ್ಣ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.